ಪ್ರಕ್ರಿಯೆ ತೋರಿಲ್ಲ ಉತ್ತರನೂ ನೀಡಲಿಲ್ಲ ಹಾಗಾಗಿ ನಾವು ಎ ಆರ್ ಮೇಲೆ ಡಿಆರ್ ಹತ್ರ ಹೋಗಿ ಡಿಸ್ಟಿಕ್ ಆಫ್ ಕೋಆಪರೇಟಿವ್ ಸೊಸೈಟೀಸ್ ಅವರ ಹತ್ರ ಹೋಗಿ ನಾವು ಕಂಪ್ಲೇಂಟ್ ಅನ್ನ ನೀಡಿದರೆ ಇಮಿಡಿಯೇಟ್ ಆಗಿ ನೀವು ಅವರನ್ನ ಸಿಬ್ಬಂದಿಗಳನ್ನ ಕೈ ಬಿಡಬೇಕು ಅಂತೇಳಿ ನೀವು ಆದೇಶ ಹೊರಡಿಸಿದ್ರಿ ಇಲ್ಲಿ ಅಕ್ರಮ ನೇಮಕಾತಿ ಆಗಿದೆ ಇಲ್ಲಿ ಯಾವುದೇ ತರದ ಮೀಸಲಾತಿ ಕೂಡ ಅನ್ವಯ ಆಗಿಲ್ಲ ರೂಲ್ಸ್ ಎಲ್ಲವೂ ಬ್ರೇಕ್ ಆಗಿದೆ ಎಲ್ಲಾ ರೂಲ್ಸು ಬ್ರೇಕ್ ಆಗಿದೆ ಅಂತೇಳಿ ನಾವು ಡಿಆರ್ ಹತ್ರ ಮನವಿ ಮಾಡ್ಕೊಂಡ್ವಿ ಮತ್ತೆ ತಗೊಂಡ್ ಬಂದಿವಿ ಅದೇ ತರನಾಗಿ ನಮ್ಮ ಮನೆ ಜಿಲ್ಲಾಧಿಕಾರಿಗಳು ರಾಯಚೂರು ಇವ್ರ ಹತ್ರ ಸಹ ನಾವು ಈ ಒಂದು ಮನವಿ ನೀಡಿ ನಾವು ರಿಸೋರ್ಟ್ ತಗೊಂಡ್ ಕೂಡಲೇ ಅವರು ಪ್ರಕ್ರಿಯೆ ಇದು ಪ್ರತಿಕ್ರಿಯೆ ನೀಡ್ತೀನಿ ಅಂತ ನಮ್ಗೊಂದು ಭರವಸೆ ನೀಡಿದ್ದಾರೆ ತಾಲೂಕು ಎಆರ್ ಅವರಿಗೆ ಮನವಿ ಕೊಟ್ಟದಾಗ ಮನವಿ ಮನವಿಗೆ ಒಂದು ಆದೇಶವನ್ನು ಸಿಇಒಿ ಮಾಡ್ತಾರೆ ಎ ಆರ್ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮುಖ್ಯ ಕಾರ್ಯನಿರ್ವಹಣೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೂರು ಜನ ಹೊಸ ಸಿಬ್ಬಂದಿಗಳನ್ನ ಸರ್ವ ನಿರ್ದೇಶಕರ ಉಪಸ್ಥಿತಿ ಮತ್ತು ಒಮ್ಮತದೊಂದಿಗೆ ನೇಮ ನೇಮಕ ಮಾಡಿಕೊಂಡು ಸಹಕಾರ ಸಂಘಗಳ ನಿಯಮ ಹತ್ತೊಂಬತ್ತು ನೂರ ಪ್ರಕಾರ ಹಾಗೂ ಉಲ್ಲಂಘೆಯ ಉಲ್ಲಂಘನೆ ಆಗಿರುತ್ತದೆ ಹಾಗಾಗಿ ಇದರ ಬಗ್ಗೆ ಪರಿಶೀಲಿಸಿ ಒಂದು ವೇಳೆ ಇದರಲ್ಲಿ ಅಕ್ರಮ ನೇಮಕಾತಿ ಆಗಿದ್ರೆ ಅವರನ್ನ ಆ ಒಂದು ನೇಮಕಾತಿಯನ್ನ ತಡೆ ಹಿಡಿದು ಅವರನ್ನ ಅವ್ರ ಹುದ್ದೆಯಿಂದ ಬಿಡುಗಡೆ ಮಾಡಿ ಅಂತೇಳಿ ಎಲ್ಲ ಮಾಡಿದ್ದಾರೆ ಅಥವಾ ಒಂದು ಆದೇಶವನ್ನು ಮಾಡಿದ್ದಾರೆ ಆ ಆದೇಶಕ್ಕೆ ಕಿಂಚಿತ್ತೂ ಕೂಡ ಬೆಲೆ ಮೂಡದೇನೆ ಮೇಲಧಿಕಾರಿಗಳ ಆದೇಶವನ್ನು ಉಲ್ಲಂಘನೆ ಮಾಡಿ ಇನ್ನೂ ಆ ಮೂರು ಸಿಬ್ಬಂದಿಗಳು ಕೆಲಸದಲ್ಲಿ ನಿರತರಾಗಿರುವಂತಹ ಘಟನೆ ಸಿಂಧನೂರು ತಾಲೂಕಿನ ಸಾಲಗುಂದದ ವಿವಿಧ ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ನಡೀತಾ ಇದೆ ಅದರ ಜೊತೆಗೆ ನಾವು ಕಳಿಸಿದೀವಿ ಹದಿನೈದು ಇಪ್ಪತ್ತು ದಿನ ಆಯ್ತು ಇನ್ನೂ ಇದುವರೆಗೆ ಆದ್ರೂ ಕೂಡ ಅದ್ರ ಬಗ್ಗೆ ಅದ್ರ ಮೇಲೆ ಈ ಒಂದು ಅಕ್ರಮ ನೇಮಕಾತಿ ಸಂಬಂಧಪಟ್ಟಂಗೆ ಕ್ರಮ ಕೈಗೊಳ್ಳುವಂತ ನಿರ್ಧಾರವನ್ನ ನಮ್ಮ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳಾಗ್ಲಿ ಡಿಆರ್ ಆಗಲಿ ಕೂಡ ಮಾಡದಿರುವಂತದ್ದು ವಿಪರ್ಯಾಸದ ಸಂಗತಿ ಇದಕ್ಕೆ ನೋಡಿದಾಗ ನೀವು ಹೇಳ್ತಾ ಇದ್ರು ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ಸಹಕಾರ ಬ್ಯಾಂಕ್ ಏನು ಚುನಾವಣೆ ನಡೀತಲ್ಲ ಆ ಚುನಾವಣೆ ಸಂದರ್ಭದಲ್ಲಿ ನೇಮಕಾತಿ ಆ ಸಂದರ್ಭದಲ್ಲಿ ನೀತಿ ಸಂಹಿತೆ ಅನ್ನೋದು ಅನ್ವಯ ಆಗುತ್ತೆ ಆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಏನು ನೇಮಕಾತಿ ಪ್ರಕ್ರಿಯೆ ನಡಿಬಾರದು ಅನ್ನುವಂಥದ್ದು ಕೆ ಸಿ ಆಕ್ಟ್ ಅಲ್ಲಿ ಆದ್ರೂ ಕೂಡ ಅದೇ ಸಂದರ್ಭದಲ್ಲಿ ಕಡೆ ಚುನಾವಣೆ ನಡೀತಾ ಇದೆ ಕಡೆ ನಡೀತಿದೆ ಈ ವಿಚಾರವಾಗಿ ನೀತಿ ಸಂಹಿತೆ ಇದ್ರೂ ಕೂಡ ಅವರನ್ನ ನೇಮಕ ಮಾಡಿ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿ ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೋರಿ ಸರ್ಕಾರಕ್ಕೆ ಮತ್ತು ಸರ್ಕಾರದ ಜನಪ್ರತಿನಿಧಿಗಳಿಗೆ ಒತ್ತಡಕ್ಕೆ ಮಾಡುದು ಸಿಒಗಳಾಗ್ಲಿ ಎ ಆರ್ ಗಳಾಗ್ಲಿ ಈ ತರದ ಅಕ್ರಮ ನೇಮಕಾತಿ ಮಾಡಿಕೊಂಡಿರೋದ್ರ ಬಗ್ಗೆ ರಾಜ್ಯದ ಜನರಿಗೆ ತಾಲೂಕಿನ ಜನರಿಗೆ ಗೊತ್ತಾಗ್ಬೇಕಾಗಿದೆ ಈ ಮೂಲಕ ನಾವು ಪತ್ರಿಕೆ ಘೋಷಣೆ ಮುಖಾಂತರ ಇವರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಕ್ರಮ ನೇಮಕಾತಿ